ಸೊ ಮತ್ತೊಂದು ನಾನು ಆನ್ಲೈನ್ ಕ್ಲಾಸನ್ನ ಲಾಂಚ್ ಮಾಡಕತ್ತೀನಿ. ಸೊ
ಹೌದೌದು, ಭಯ ಬತ್ತೆ.
ಇವತ್ ನೀ ಬಂದಿ ಒಂದ್ ಸ್ವಲ್ಪ ಮಾತಾಡ್ಕೋತ್ ನೀವ ಅಂತ ಅಡ್ಗೆ ಮಾಡ್ಬೇಕಂದ್ರ ಇವತ್ ಲೈಟ್ ಹೋಗ್ಯಾವ.
ನಿಂಗೆ ಏನು ನೆನಪಿಲ್ಲ?
ನೋಡಲ್ಲ ಸ್ಟೈಲ್ ನೋಡ್ರ ಸ್ಟೈಲ್.
ಬಾಗ್ಲ ತೆಗೆದು ಪೂರಾ ಬಜಾರ್ಗೆ ಹೋಗಿದ್ರು.
ಬಜಾರ್ ಸಂತಿ ಮಾಡ್ಕೊಂಡ್ ಬಂದ್ರು ಮತ್ತ.
ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ, ಸಿದ್ಧಿರ್ಭವತು ಮೇ ಸದಾ,
ಸಿದ್ಧಿರಭವತು ಸಿದ್ಧಿರಭವತು ಮೇ ಸದಾ.
ಮೇ ಸದಾ.
Shambho Shambho, thank you very much
Shambho, thank you very much
for this beautiful life.
for this beautiful life.
Bye shoes ಹಾಕೊಳಕತ್ತ. So Sanu ready ಆಗ್ಯಾಳು, ಈಗ ಸ್ಕೂಲಿಗೆ ಹೋಗ್ಬೇಕು. ನಮ್ಮ ಚಿಕ್ಕು ನೋಡ್ರಿ, ಆಕೆ ಜೊತೆ ದಿನ ಹೇಳ್ತಾನೋ, ದಿನ ಆಕಿಗೆ ಲಂಚ್ ಬಾಕ್ಸ್ ಹಿಡ್ಕೊಂಡು ಸ್ಕೂಲಿಗೆ ಬಿಟ್ಟು ಬರ್ತಾನೋ. ನೋಡ, ದಮ್ಮ ಇಲ್ಲ ದಮ್ಮ ಇಲ್ಲ, ಇನ್ನಾಕೆ ಶೂಸ್ ಹಾಕೋಬೇಕು, ಇನ್ನಾಕೆ ಶೂಸ್ ಹಾಕೋಬೇಕು ದಮ್ಮಿಡಿ. ನೋಡ್ರಿ ಈ ರೀತಿ ತಾ ಲಂಚ್ ಬಾಕ್ಸ್ ಹಿಡ್ಕೊಂಡು ನಿಂತು ಬಿಡ್ತಾನ. ಚಲೋ ಸಾನು, ವೈಟ್ ಕಲರ್ ಶೂಸ್ ತೊಂಬ. ನಮಸ್ಕಾರ ಫ್ರೆಂಡ್ಸ್, ಎಲ್ಲಾರ್ಗೂ ಹೆಂಗಿದ್ದೀರಿ? ಆರಾಮದಿರಿನ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಜಸ್ಟ್ ಈಗ ನಂದು ಎಲ್ಲ ಮುಂಜಾನೆದ ಕೆಲಸ ಮುಗೀತು, ಜಸ್ಟ್ ನಾ ಫ್ರೆಶ್ ಆಗೀನಿ. ಸ್ಕಿನ್ ಕೇರ್ ರೊಟೀನು ಆದಂಗೂ ಆಗೈತಿ. ಜಸ್ಟ್ ಲಾಸ್ಟ್ ಒಂದು ಜೆಲ್ಲನ್ನು ಹಚ್ಕೊಳಕತ್ತೀನಿ. ಸ್ಕಿನ್ ಕೇರ್ ಮಾಡೋದ್ರಿಂದ ನನಗಂತೂ ಭಾಳ ಚಲೋ ಫೀಲ್ ಆಗ್ತೈತಿ, ಸ್ಕಿನ್ ಭಾಳ ರಿಫ್ರೆಶ್ಡ್ ಅನಿಸ್ತೈತಿ, ಗ್ಲೋಯಿಂಗ್ ಅನಿಸ್ತೈತಿ, ಮತ್ತು ಒಂದು ಗೊತ್ತಿಲ್ಲ ಒಳಗಿಂದ ಒಂದು ಚಲೋ ಫೀಲಿಂಗ್ ಬಂದ್ಬಿಡ್ತೈತಿ. ಸೊ ಹಿಂಗಾಗಿ ನಾನು ಆದಷ್ಟು ಸ್ಕಿನ್ ಕೇರ್ ರುಟೀನನ್ನು ಮಿಸ್ ಮಾಡಂಗಿಲ್ಲ. ಎಷ್ಟು ಬ್ಯುಸಿ ಇರಲಿ, ಎಷ್ಟು ಏನೂ ಇರಲಿ, ಟ್ರೈ ಮಾಡ್ತಿರ್ತೀನಿ ರೆಗ್ಯುಲರ್ಲಿ ಕನ್ಸಿಸ್ಟೆಂಟ್ಲಿ ಮೇಂಟೈನ್ ಮಾಡೋಕೆ. ನಾನು ಈಗ ಸದ್ಯ ನನ್ನ ಸ್ಕಿನ್ ಕೇರ್ ರುಟೀನ್ಗಾಗಿ Cureskin ಅವರ ರೆಜಿಮೆನನ್ನು ಯೂಸ್ ಮಾಡಕತ್ತೀನಿ. ಮತ್ತು ನನಗೆ ಭಾಳ ಚಲೋ ರಿಸಲ್ಟ್ನು ಬಂದೈತಿ, ವಿಸಿಬಲ್ ಎಲ್ಲ ಚೇಂಜಸ್ನು ನನ್ನ ಸ್ಕಿನ್ ಮೇಲೆ ಕಾಣ್ಯಾವು. ಸೊ ಭಾಳಷ್ಟು ಜನರದ್ದು ಏನಾಗ್ತೈತಿ ಅಂದ್ರೆ ಅವರ ಸ್ಕಿನ್ ಇಶ್ಯೂಸ್ ಎಕ್ಸಾಕ್ಟ್ಲಿ ಏನೈತಿ ಅದು ಗೊತ್ತಿಲ್ದನ ಏನೋ ರ್ಯಾಂಡಮ್ ಪ್ರಾಡಕ್ಟ್ಸನ್ನು ಯೂಸ್ ಮಾಡ್ತಾರೆ. ಸೊ ಅದರಿಂದ ಸ್ಕಿನ್ಗೆ ಒಂದು ಚಲೋ ರಿಸಲ್ಟ್ ಸಿಗೋದ್ಕಿಂತ ಜಾಸ್ತಿ ಏನಾಗ್ತೈತಿ ಅಂದ್ರೆ ಸ್ಕಿನ್ ಪ್ರಾಬ್ಲಮ್ಸನ್ನು ಜಾಸ್ತಿ ಆಗ್ಬಿಡ್ತಾವು. ಸೊ ನಿಮಗೂ ಏನಾದರೂ ಈ ರೀತಿ ಪ್ರಾಬ್ಲಮ್ ನೀವು ಫೇಸ್ ಮಾಡಾಕತ್ತೀರಿ, ನಿಮ್ಮ ಸ್ಕಿನ್ ಟೈಪ್ ಯಾವುದು, ಸ್ಕಿನ್ ಇಶ್ಯೂಸ್ ಎಕ್ಸಾಕ್ಟ್ಲಿ ಏನದಾವು ಮತ್ತು ಅದಕ್ಕೆ ಎಕ್ಸಾಕ್ಟ್ಲಿ ಯಾವ ಸೊಲ್ಯೂಷನನ್ನು ಪಡಿಬೇಕು, ಅದನ್ನು ನಿಮ್ಗೆ ಕನ್ಫ್ಯೂಷನ್ ಅದು ಇತ್ತಂದ್ರೆ ನೀವು Cureskin ಆ್ಯಪನ್ನು ಖಂಡಿತ ಟ್ರೈ ಮಾಡಿ ನೋಡ್ಬೋದು. Cureskin ಇದು ಒಂದು ಡರ್ಮಟಾಲಜಿಸ್ಟ್ ಆ್ಯಪ್ ಐತಿ. ಅಲ್ಲಿ with the help of A I ನಿಮಗೇನಾದರೂ ಸ್ಕಿನ್ ಅಥವಾ ಹೇರ್ ಪ್ರಾಬ್ಲಮ್ಸ್ ಇದ್ದು ಅಂದ್ರೆ ಅದರದ್ದು ಸೊಲ್ಯೂಷನ್ ತೆಗೆದುಕೊಡಕ್ಕೆ ಅವರು ಹೆಲ್ಪ್ ಮಾಡ್ತಾರೆ. ಸೊ ನೀವು Cureskin ಆ್ಯಪನ್ನು ಪ್ಲೇಸ್ಟೋರ್ ಅಥವಾ ಆ್ಯಪ್ ಸ್ಟೋರ್ದಿಂದ ಡೌನ್ಲೋಡ್ ಮಾಡ್ಕೋಬಹುದು. ಆ್ಯಪ್ ಓಪನ್ ಆದ ಮೇಲೆ ಸ್ಕಿನ್ ಆಪ್ಷನ್ ಚೂಸ್ ಮಾಡಬೇಕು. ಆಮೇಲೆ ನೀವು ಯಾವ ರೀತಿ ಸ್ಕಿನ್ ಪ್ರಾಬ್ಲಮ್ಸನ್ನು ಫೇಸ್ ಮಾಡಾಕತ್ತೀರಿ, ಫಾರ್ ಎಕ್ಸಾಂಪಲ್ ಆಕ್ನೆ ಆಗಿರ್ಬೋದು, ಪಿಂಪಲ್ಸ್ ಆಗಿರ್ಬೋದು, ಪಿಗ್ಮೆಂಟೇಷನ್ ಆಗಿರ್ಬೋದು, ಡಾರ್ಕ್ ಸ್ಪಾಟ್ಸ್ ಆಗಿರ್ಬೋದು, ಡಾರ್ಕ್ ಸರ್ಕಲ್ಸ್ ಆಗಿರ್ಬೋದು, ಈ ರೀತಿ ಏನಾದರೂ ಇತ್ತಂದ್ರ ಅದನ್ನ ಹೇಳಬೇಕು. ಅಲ್ಲಿ ಸ್ಕಿನ್ ಸ್ಪೆಷಾಲಿಸ್ಟ್ ಡಾಕ್ಟರ್ಸ್ ನಿಮ್ ಜೊತೆ ಕನೆಕ್ಟ್ ಆಗ್ತಾರೋ ಮತ್ತ ನಿಮ್ಮ ಸ್ಕಿನ್ ರಿಲೇಟೆಡ್, ನಿಮ್ಮ ಸ್ಕಿನ್ ಇಶ್ಯೂಸ್ ರಿಲೇಟೆಡ್ ಅವರು ಕೆಲವೊಂದು ಪ್ರಶ್ನೆನ ನಿಮಗ್ ಕೇಳ್ಕೋತ ಹೋಗ್ತಾರೋ. ಸಿಂಪ್ಲಿ ನೀವು ಅದ್ರದ್ದು ಆನ್ಸರ್ ಕೊಡ್ಕೋತ ಹೋಗ್ಬೇಕು. ಬಹಳ ಸಿಂಪಲ್ ಪ್ರೊಸೀಜರ್ ಇರ್ತೈತಿ. ಅದು ಆದ ಮೇಲೆ with the help of A I ನಮ್ಮ ಫೇಸ್ ಅದ ಬೋತ್ ಸೈಡ್ ಫೋಟೋಸ್ ಅನ್ನ ಅಪ್ಲೋಡ್ ಮಾಡಬೇಕು. ಅಲ್ಲಿ ಇರುವ ಸ್ಕ್ಯಾನರ್ ಫೀಚರ್ ಯೂಸ್ ಮಾಡಿ ಮಾರ್ಕ್ಸ್, ಸ್ಪಾಟ್ಸ್ ಎಲ್ಲ ಡಿಟೆಕ್ಟ್ ಮಾಡಿ ಎಕ್ಸಾಕ್ಟ್ಲಿ ನಮಗೆ ಏನ್ ಸ್ಕಿನ್ ಪ್ರಾಬ್ಲಮ್ ಐತಿ ಅದನ್ನ ಅವರು ಚಂದಂಗಿ ತಿಳ್ಕೊತಾರು. ಇಷ್ಟೆಲ್ಲ ಅನಾಲಿಸಿಸ್ ಮಾಡಿದ್ಮೇಲೆ ಅಲ್ಲಿರುವ ಡಾಕ್ಟರ್ಸ್ ನಮ್ಮ ಸ್ಕಿನ್ ಇಶ್ಯೂಸ್ ಏನ್ ಕರೆಕ್ಟ್ ಒಂದು ರೆಜಿಮೆನ್ ಬೇಕು ಅದನ್ನ ಎಕ್ಸಾಕ್ಟ್ಲಿ ಕಸ್ಟಮೈಸ್ಡ್ ಮಾಡಿ ನಮಗಾಗಿ ಒಂದು ರೆಜಿಮೆನ್ ಅನ್ನ ರೆಡಿ ಮಾಡ್ತಾರು. ಸೊ ಇದು around one thousand five hundred ತನ ಬೀಳ್ತೈತಿ. ಸೊ ನಾವೇನ್ ಪೇ ಮಾಡಬೇಕು ಅದು ಬರೀ ಈ ರೆಜಿಮೆನ್ಗೆ ಅಷ್ಟೇ ಪೇ ಮಾಡಬೇಕು. ಇಲ್ಲಿ ತನ ಟೋಟಲ್ ಏನ್ ಸ್ಕಿನ್ ಅನಾಲಿಸಿಸ್ ಆತು ಅಥವಾ ಡಾಕ್ಟರ್ ಕನ್ಸಲ್ಟೇಷನ್ ಆತು ಅಥವಾ ಟ್ರೀಟ್ಮೆಂಟ್ ಆತು ಅಥವಾ ಡೆಲಿವರಿ ಚಾರ್ಜಸ್ ಆತು, ಅದು ಎಲ್ಲ ಟೋಟಲಿ ಫ್ರೀ ಆಫ್ ಕಾಸ್ಟ್ ಇರ್ತೈತಿ. ರೆಜಿಮೆನ್ ರಿಸೀವ್ ಆದ್ಮೇಲೆ ತಿಂಗಳಿಗೆ ಒಂದ್ಸಲ ರೆಗ್ಯುಲರ್ ಫಾಲೋ ಅಪ್ ಇರ್ತೈತಿ. ಸೊ ಹಿಂಗಾಗಿ ನಿಮ್ಗೂನು ಏನಾದ್ರೂ ಡೌಟ್ಸ್ ಇತ್ತು, ನಿಮ್ಗೂ ಏನಾದ್ರೂ ಕೇಳೋದಿತ್ತಂದ್ರ ನೀವು ಅಲ್ಲಿರುವ ಸ್ಕಿನ್ ಸ್ಪೆಷಾಲಿಸ್ಟ್ ಜೊತೆ ಮಾತಾಡಬಹುದು. ಅದ್ರ ಜೊತೆನ ಅವರು ಡಯಟ್ ಟಿಪ್ಸ್, ವಾಟರ್ ಇಂಟೇಕ್ ಈ ರೀತಿನೂ ಎಲ್ಲಾನು ಸಜೆಸ್ಟ್ ಮಾಡ್ತಾರು. ಸೊ ಹಿಂಗಾಗಿ ಎಲ್ಲಿ ಹೊರಗೆ ಹೋಗಲ್ದನ, ಭಾಳ ಜಾಸ್ತಿ ದುಡ್ಡು ಖರ್ಚು ಮಾಡಲ್ದನ ಮನಿ ಒಳಗೆ ಕುತ್ಕೊಂಡು ನಿಮ್ಮ ಸ್ಕಿನ್ ಪ್ರಾಬ್ಲಮ್ಗಾಗಿ ಒಂದು ಚಲೋ ಸೊಲ್ಯೂಷನ್ ಬೇಕು ಅಂದ್ರೆ ನೀವು Cureskin ಆ್ಯಪನ್ನು ಖಂಡಿತ ಒಂದ್ಸರ್ತಿ ಟ್ರೈ ಮಾಡಿ ನೋಡ್ರಿ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಲಿಂಕ್ ಕೊಟ್ಟಿರ್ತೀನಿ. ಪ್ಲಸ್ ನನ್ನ Coupon code ಐತಿ, ಅದನ್ನು ಯೂಸ್ ಮಾಡಿದ್ರೆ ಮತ್ತೆ ನಿಮಗೆ ಎಕ್ಸ್ಟ್ರಾ ಡಿಸ್ಕೌಂಟು ಸಿಗ್ತೈತಿ. ಸೊ ಹಿಂಗಾಗಿ ನನ್ನ Coupon code use ಮಾಡೋದು ಮರಿಬ್ಯಾಡ್ರಿ. ಅಟ್ಲೀಸ್ಟ್ ನಿಮಗೆ ನಿಮ್ಮ ಸ್ಕಿನ್ ಟೈಪ್ ಏನೈತಿ, ಎಕ್ಸಾಕ್ಟ್ಲಿ ನಿಮಗೆ ಏನು ಸ್ಕಿನ್ ಇಶ್ಯೂಸ್ ಅದಾವು, ನಿಮ್ದು ಯಾವ ರೀತಿ ಪ್ರಾಬ್ಲಮ್ ಐತಿ, ಅದೆಲ್ಲ ಅನಾಲಿಸಿಸ್ ನಿಮಗೆ ಮನ್ಯಾಗ ಕೂತಲ್ಲನ ಫ್ರೀ ಆಫ್ ಕಾಸ್ಟ್ ಸಿಗುವಾಗ ಯಾಕೆ ಚಾನ್ಸ್ ಬಿಡ್ತೀರಿ? ಒಂದ್ಸರ್ತಿ ಖಂಡಿತ ನಾನು ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಕೊಟ್ಟಿರುವ ಲಿಂಕನ್ನು ಚೆಕ್ ಮಾಡಿ Cureskin ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಸ್ಕಿನ್ ಅನಾಲಿಸಿಸನ್ನು ಚೆಕ್ ಮಾಡ್ರಿ. ಇವತ್ತು ಎಲ್ಲ ಮುಂಜಾನೆ ಟಿಫಿನ್ ಗಿಫಿನ್ ತುಂಬಿದ್ನಿ ಅಂದ್ರೆ ಸಣ್ಣ ಟಿಫಿನ್ ಗಿಫಿನ್ ಎಲ್ಲ ತುಂಬೇನ ನಾನು ಒಮ್ಮೆ ಆಕಿಗೆ ಎಬ್ಬಿಸ್ತೀನಿ ರೆಡಿ ಆಗಾಕ. ಸೊ ಇವತ್ತೆಲ್ಲ ಟಿಫಿನ್ ಅದು ತುಂಬಿನಿ, ಸಾನುಗೆ ಎಬ್ಬಿಸ್ನಿ, ಸ್ಕೂಲಿಗೆ ಹೋಗೋದೈತಿ ಅನ್ನೋದ್ರೊಳಗೆ ನೋಡ್ತೇನೆ ಸಾನ್ವಿಗ ಒನ್ ಜೀರೋ ಒನ್ ಉರಿ ಬಂದಿದ್ದು. ಹಿಂಗಾಗಿ ಇವತ್ತು ಹಾ, ಉರಿ ಅಂದ್ರೆ ಏನಂತ ಕೇಳ್ತೀರಿ?
ಉರಿ ಅಂದ್ರೆ ಟೆಂಪರೇಚರ್.
ಫೀವರ್, ಫೀವರ್, ಉರಿ ಅಂದ್ರೆ ಫೀವರ್.
ಹ್ಮ್.
ಸೊ ನಾವು ಉರಿ ಉರಿ ಅಂತೀವಿ, ಹಿಂಗಾಗಿ ನನಗೆ ಬಾಯಾಗ ಉರಿ ಅಂತಾನೆ ಬರ್ತೈತಿ. ಸೊ ಜ್ವರ ಬಂದಿದ್ದು ಆಕಿಗ, ಫೀವರ್ ಬಂದಿದ್ದು, ಭಾಳ ಒಂದ್ ಸ್ವಲ್ಪ ಇದನ್ ಮಾಡ್ಕೊಳತ್ತಿದ್ಲು, ತ್ರಾಸ್ ಮಾಡ್ಕೊಳತ್ತಿದ್ಲು. ಹಿಂಗಾಗಿ ಇವತ್ತೊಂದಿನ ರೆಸ್ಟ್ ಆಗ್ಲಿ ಅಂತ ಹೇಳಿ ಸ್ಕೂಲ್ಗೇನು ಕಳಿಸ್ಲಿಲ್ಲ. ಸೊ ಈಗ ಒಂದ್ ಸ್ವಲ್ಪ ಓಕೆ ಐತಿ, ಆದ್ರೂ ಇನ್ನೊಂದ್ ಸ್ವಲ್ಪ ಮೈ ಬಿಸಿ ಐತಿ, ಬಟ್ ಮುಂಚಾನೆಕ್ಕಿಂತ ಕಂಪ್ಯಾರಿಟಿವ್ಲಿ ಓಕೆ ಐತಿ. Because ನಾನು ಇಮಿಡಿಯೇಟ್ಲಿ ಆಕಿಗ ಪಟ ಪಟ ಮೆಡಿಸಿನ್ಸ್ ಹಾಕಿದ್ನಿ. ನಾನು ಫೀವರ್, ಕೋಲ್ಡ್, ಕಫ ಇಟ್ಕೊಂಡ್ಬಿಟ್ಟಿರ್ತೀನಿ. ಸೊ ಹಂಗೇನಾರೇ
ಹೆಂಗೈತ್ ಸರ್ ಈಗ? ಓಕೆ ಐತಿ? ಓಕೆ ಐತ್ಲಾ?
ಸ್ವಲ್ಪ.
ಹಂಗೇನಾರೇ ಸ್ವಲ್ಪ ಅನಿಸ್ತಂದ್ರ ಆಗಿಂದಾಗ ನಾನು ಮೆಡಿಸಿನ್ ಹಾಕ್ತೀನಿ.
ಹ್ಞೂ
ವ್ಲಾಗ್ ಸ್ಟಾರ್ಟ್ ಮಾಡ್ಬೇಕಾದ್ರ ಸಾನು ಮತ್ತ ಚಿಕ್ಕುಂದ ಕೆಲವೊಂದು ಕ್ಯೂಟ್ ಮೂಮೆಂಟ್ಸ್ ಅನ್ನ ಹಾಕಿದ್ನಿ. ಅದ್ರೊಳಗ ಸಾನು ಸ್ಕೂಲ್ಗೆ ಹೊಂಟಿದ್ಲು. ಸೊ ಮತ್ ನೀವು ಕನ್ಫ್ಯೂಸ್ ಆಗ್ಬಹುದು, ಆರಾಮರ ಇಲ್ಲ ಅಂತ ಹೇಳ್ತಾರೋ ಒಂದ್ ಸ್ಕೂಲ್ಗೆ ಹೊಂಟಾಳ ಅಂತ ಹೇಳ್ಬಹುದು. ಸೊ ಆಕ್ಚುಲಿ ಏನೈತಿ, ಡೈಲಿ ಆಕಿ ಸ್ಕೂಲ್ ಬೇಕ ಹೋಗ್ಬೇಕಾದ್ರೆ ನಮ್ ಚಿಕ್ಕು ದಿನ ಎದ್ದೇ ಇರ್ತಾನು, ಆಕಿ ಟಿಫಿನ್ ಗಿಫಿನ್ ತಗೊಂಡ ಬಸ್ ತನ ಬಿಟ್ಟು ಬರ್ತಾನು. ಸೊ ಡೈಲಿ ಆ ಕ್ಯೂಟ್ ಮೂಮೆಂಟ್ಸ್ ಅನ್ನ ನಾನು ಎಂಜಾಯ್ ಮಾಡ್ತೀನಿ. ಸೊ ನಿಮ್ಗೂ ಶೇರ್ ಮಾಡ್ಬೇಕು ಅಂತ ಒಂದ್ಸಲ ಕ್ಯಾಪ್ಚರ್ ಮಾಡಿ ಇಟ್ಕೊಂಡಿದ್ನಿ, ಅದ ಆದ್ರೆ ಶೇರ್ ಮಾಡೋದು ಆಗೇ ಇರ್ಲಿಲ್ಲ. ಹಿಂಗಾಗಿ ಇವತ್ತು ಶೇರ್ ಮಾಡೋಣ ಅಂತ ಹೇಳಿ ವ್ಲಾಗ್ ಒಳಗೆ ಹಾಕಿದ್ನಿ ವ್ಲಾಗ್ ಸ್ಟಾರ್ಟ್ ಮಾಡ್ಬೇಕಾದ್ರ. ಸೊ ನಿಮಗೆ ಹೆಂಗ ಅನಿಸ್ತ ಹೇಳ್ರಿ, ನನಗಂತೂ ಭಾಳ ಮಜಾ ಬರ್ತೈತೆ ಅವ್ರಿಬ್ಬರದು ನೋಡಾಕ.
ಸಾನು ಏನ ಹತ್ತಿದ್ದೀನಿ?
ಐವತ್ತು ಸೊ ವಿಂಟರ್ ಹೋತು.
ಹ್ಞೂ ವಿಂಟ್ರ್ ಇನ್ನ ಬಂದೇ ಇಲ್ಲ, ಇನ್ನು ಬರೋದೈತಿ. ಈಗ ಸದ್ಯ ರೇನಿ ಸೀಸನ್ ನಡ್ದೈತಿ ಈಗ.
ಇನ್ನ ರೇನಿ ನಡ್ದ.
ಏನಾದ್ರೆ ಏನೇ ಅಂದ್ರೆ ಬಿಸಿಲು ಬೀಳತ್ತಿತ್ಲ.
ಹೌದು, ಆತ್ಲ ಮತ್ತೀಗ ಇವತ್ತು ಬಿದ್ದೈತಿ, ಮತ್ತು ಮತ್ತೆ ಮಳೆ ಚಾಲೂ ಆಗ್ತೈತಿ ಒಂದೆರಡು ದಿನದಾಗ ಈಗ.
ಇವತ್ತು ಬಿಸಿಲು ಬಿದ್ದೈತಿ ಒಂಚೂರು, ಎಲ್ಲಿ ಇವತ್ತಿನ ತನಕ ಬಿಸಿಲು ಇಲ್ಲ. ಈಗ ಸಂಜೆಗೆ ಮತ್ತೆ ಮಾಡು ಬೀಳ್ಬೋದೇನು ಹೇಳಕ್ ಬರಂಗಿಲ್ಲ.
ಹ್ಞೂ ಹ್ಞೂ
ಲಾಸ್ಟ್ ವ್ಲಾಗ್ ನೀವು ನೋಡಿದ್ರ ನಿಮ್ಮೆಲ್ಲರಿಗೆ ಗೊತ್ತೈತಿ, ನಾನು ಲಾಸ್ಟ್ ವ್ಲಾಗ್ ಒಳಗೆ ಹೇಳಿದ್ನಿ ನಾವು ಹೊಸದಾಗಿ ಯಾವ್ದಾದ್ರು ಒಂದು ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡಕತ್ತೀವಿ ಅಂತ. ಕಾಮೆಂಟ್ ಸೆಕ್ಷನ್ ಒಳಗ ಬಹಳಷ್ಟು ಜನ ಕರೆಕ್ಟ್ ಆಗಿನ ಗೆಸ್ ಮಾಡಿದ್ರಿ. ಸೊ ನಾನು ಆಲ್ರೆಡಿ ಲೇಡೀಸ್ ಕ್ಲಬ್ ಚಾನಲ್ ವತಿಯಿಂದ ಶ್ರೀದೇವಿ ಆನ್ಲೈನ್ ಕ್ಲಾಸಸ್ ಅಂತ ಆನ್ಲೈನ್ ಕ್ಲಾಸಸ್ ನಡೆಸ್ತೀನಿ. ಅದಕ್ಕೆ ಆಲ್ಮೋಸ್ಟ್ ಈಗ ನಾಲ್ಕು ವರ್ಷ ಕಂಪ್ಲೀಟ್ ಆಯಿತು, ಮತ್ತು ಈಗ ಫಿಫ್ತ್ ಇಯರು ಸ್ಟಾರ್ಟ್ ಆಗೈತಿ. ಸೊ ಮತ್ತೊಂದು ನಾನು ಆನ್ಲೈನ್ ಕ್ಲಾಸನ್ನು ಲಾಂಚ್ ಮಾಡಕತ್ತೀನಿ. ಸೊ ಅದರದೇನ ಎಲ್ಲ ಇಷ್ಟು ದಿನ ಪ್ರಿಪ್ರೇಷನ್ ನಡೆದಿತ್ತು. ಸೊ ಹಿಂಗಾಗಿ ಎಲ್ಲ ಪ್ರಿಪ್ರೇಷನ್ ಮುಗೀಲಿ, ಆಮೇಲೆ ಒಮ್ಮೆ ವ್ಲಾಗಿಂಗ್ ಮಾಡಿದ್ರೆ ಆಯಿತು ಅಂತ ನಾನು ಇಷ್ಟು ದಿನ ವ್ಲಾಗಿಂಗ್ ಮಾಡೇ ಇರಲಿಲ್ಲ. ಸೊ ಫೈನಲಿ ಇವತ್ತು ವ್ಲಾಗಿಂಗ್ ಮಾಡಾಕತ್ತೀನಿ. ನನಗೇನೈತಲ್ಲ ಒಂದು ಟೀಚಿಂಗ್ ಅನ್ನೋದೊಂದು ಭಾಳ ಲೈಕ್ ಆಗ್ತೈತೆ, ಅಂದ್ರೆ ಅದು ಒಂಥರ ನನ್ನ ಪ್ಯಾಷನ್ ಅಂತಾನೆ ಹೇಳ್ಬೋದು.
ಪ್ಯಾಷನ್ ಪ್ಯಾಷನ್
ನನಗೇನೋ ಗೊತ್ತಿಲ್ಲ, ಮತ್ತು ನನ್ನ ಕ್ಲಾಸಿಗೆ ಯಾರ್ಯಾರು ಜಾಯಿನ್ ಆಗಾರಲ್ಲ ಎಲ್ಲ ಸ್ಟೂಡೆಂಟ್ಸ್ನು ಒಂಥರ ಅಪ್ರಿಸಿಯೇಷನ್ ಕೊಡ್ತಾರೋ, ಮ್ಯಾಮ್ ನೀವು ಭಾಳ ಚಂದ ಕಲಿಸ್ತೀರಿ, ಭಾಳ ಈಸಿ ವೇಲೆ ಕಲಿಸ್ತೀರಿ, ಭಾಳ ಸಿಂಪಲ್ ಆಗಿ ಕಲಿಸ್ತೀರಿ, ಸೊ ನಿಮ್ಮಂತೆ ಕಲಿತ್ರ ನಮಗೆ ಭಾಳ ಅಗ್ದಿ ಈಸಿಲಿ ಅಂಡರ್ಸ್ಟ್ಯಾಂಡ್ ಆಗ್ಬಿಡ್ತೈತಿ ಅಂತ.
ಈಸಿ ವೇ.
ಒಂದು ನನಗೂ ಕನ್ನಡದಂದ್ರ ಹಾ
ನಮ್ಮ ಕೋ ನಮ್ಮ ಕೋರ್ಸದ ಅಥವಾ ಕ್ಲಾಸದ ಮೇನ್ ಥಿಂಗ್ ಅದೈತಿ ಬಿಗಿನರ್ ಫ್ರೆಂಡ್ಲಿ ಮತ್ತು ಭಾಳ ಎಕ್ದಮ್ ಸಿಂಪ್ಲಿಫೈ, ಎಕ್ದಮ್ ಎಂಥ ಟಫ್ ಇರ್ಲಿ ಅದನ್ನ ಎಕ್ದಮ್ ಸಿಂಪಲ್ ವೇದಾಗ ಹೇಳ್ಕೊಡ್ತಾರೆ ಸರ್ ಎಕ್ದಮ್.
ಸೊ ಹಿಂಗಾಗಿ ನನಗೂ ಕಲ್ಸಾಕ್ ಸೇರ್ತೈತಿ. ಅಂದ್ರೆ ನನಗೇನಂದ್ರೆ ಸ್ಟೂಡೆಂಟ್ ಕಲಿಬೇಕು, ಅದ್ರೊಳಗೆ ನನಗೆ ಭಾಳ ಅಂದ್ರೆ ಭಾಳ ಖುಷಿ ಸಿಗ್ತೈತಿ. ಸೊ ಹಿಂಗಾಗಿ ಅದು ಕಂಟಿನ್ಯೂ ಇಟ್ಟಿನಿ. ನಡು ಒಂದ್ ಸ್ವಲ್ಪ ಚಿಕ್ಕು ಹುಟ್ಟಾಣ ಒಂದ್ ಸ್ವಲ್ಪ ಗ್ಯಾಪ್ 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 ಆಗತ್ತಿತ್ತು, because ಎಲ್ಲಾನು ಹ್ಯಾಂಡಲ್ ಮಾಡೋದು ಒಂದ್ ಸ್ವಲ್ಪ ಲೋಡ್ ಆಗಾಕತ್ತಿತ್ತು. ಬಟ್ ಫೈನಲಿ ಈಗ ಮತ್ತೆ ನಾನು ರೆಗ್ಯುಲರ್ ಎಲ್ಲ ಸ್ಟಾರ್ಟ್ ಮಾಡೀನಿ. ಈಗನೂ ಸದ್ಯ ಲೇಡೀಸ್ ಕ್ಲಬ್ ಚಾನಲ್ ಯಾರು ವ್ಯೂವರ್ಸ್ ಅದಾರಲ್ಲ ಅವರೆಲ್ಲರಿಗಾಗಿ ವರಮಹಾಲಕ್ಷ್ಮಿ ಹಬ್ಬದ ನಾನು ಆಫರ್ ಬಿಟ್ಟೀನಿ ಟೈಲರಿಂಗ್ ಕ್ಲಾಸ್ಗಾಗಿ.
ಸೊ ನನಗಂತೂ ವರಮಹಾಲಕ್ಷ್ಮಿ ಹಬ್ಬ ಬಂದೈತಿ, ಒಂದು ಆಫರ್ ಬಿಟ್ರಾಯ್ತು, ಕಲ್ಯಾಕೆಲ್ಲರಿಗೆ ಅನುಕೂಲ ಆಗ್ಲಿ ಅಂತ ಒಂದ ಇದನ್ನಿತ್ತು ಮೋಟಿವ್. ಬಟ್ ಇಷ್ಟು ಜನ ಇಷ್ಟು ಜನ ಅಂದ್ರ ಇಷ್ಟು ಚಲೋ ರೆಸ್ಪಾನ್ಸ್ ಬರ್ತೈತಿ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ. ನಿಮಗ್ ಲಿಟ್ರಲಿ ಖರೆ ಹೇಳ್ಬೇಕಂದ್ರ ನನಗ ಮತ್ತ ವಿನಯ್ ಅವ್ರಿಗೆ ಒಂದ್ ಸೆಕೆಂಡ್ ಅಂದ್ರೆ ಒಂದ್ ಸೆಕೆಂಡ್ನು ಕುಂದ್ರಕ್ ಟೈಮ್ ಇಲ್ಲ. ಅಷ್ಟಂದ್ರ ಅಷ್ಟು
ಎನ್ಕ್ವೈರೀಸು ಬರಾಕತ್ತಾವು, ಅಡ್ಮಿಷನು ಆಗಕತ್ತಾವ. ಈ ಕಡೆ ಎನ್ಕ್ವೈರೀಸ್, ಈ ಕಡೆ ಅಡ್ಮಿಷನ್, ಈ ಕಡೆ ಎನ್ಕ್ವೈರಿ, ಈ ಕಡೆ admission.
ಅಷ್ಟ ಅಷ್ಟ ಆಫರ್ ಒಳಗೆ ನಾವು ಬ್ಯುಸಿ ಆಗ್ಬಿಟ್ಟಿವಿ. ಈಗನು ನಾವು ಆ್ಯಕ್ಚುಲಿ ಇದನ್ನ ಆಕ್ಸೆಸ್ ಕೊಡತ್ತೀವಿ. ಬೈ the way, ಎಲ್ಲರ್ಕಿಂತ ಇಂಪಾರ್ಟೆಂಟ್ ಹೇಳ್ಬೇಕು ಅಂದ್ರ ಆಕ್ಸೆಸ್ ಎದರದಂದ್ರ ನಾವು ನಮ್ಮ ಲೇಡೀಸ್ ಕ್ಲಬ್ ಚಾನಲ್ ವತಿಯಿಂದ ಏನು ಶ್ರೀದೇವಿ ಆನ್ಲೈನ್ ಕ್ಲಾಸಸ್ ನಡೆಸ್ತೀವಿ, ಅದರದ ಆ್ಯಪ್ ಲಾಂಚ್ ಮಾಡೀವಿ. ಸೊ ಅದು ಒಂದು ಖುಷಿ ಸುದ್ದಿ ನಿಮ್ ಜೊತೆ ಹೇಳಾಕ ಶೇರ್ ಮಾಡಾಕ ನಂಗೆ ಭಾಳ ಚಲೋ ಅನ್ಸಾಕತ್ತೈತಿ.
ಆಲ್ಮೋಸ್ಟ್ ಟೂ ಹಂಡ್ರೆಡ್ ಡೌನ್ಲೋಡ್ಸ್ ಆಗ್ಯಾವ ಒಂದ ದಿನದಾಗ.
ಹಾ
ಆಮೇಲೆ ಇವತ್ತು ನಾಳೆ ಎರಡು ದಿನದಾಗ ವೆಬ್ಸೈಟ್ ರೆಡಿ ಆಗ್ತೈತಿ. ಅದಕ್ಕೆ ಟೈಮ್ ಸಿಗುವತ್ತು ರೆಡಿ ಮಾಡಾಕ ಅದು ಪ್ರೊಸೆಸ್ ಆಗೈತಿ. ವೆಬ್ಸೈಟ್ ಬರ್ತೈತಿ, Sridevi online classes dot com ಅಂತಂದ.
ಸೊ ಕ್ಲಾಸಸ್ ಸ್ಟಾರ್ಟ್ ಮಾಡುವಾಗ ಆಸ್ ಅ ಹಾಬಿ ಅಂತ ಮಾಡಿದ್ವಿ, ಬಟ್ ಅದು ಈ ರೀತಿ ಇಷ್ಟು ಲೆವೆಲ್ಗೆ ಚಲೋ ಬೆಳಿತೈತಿ ಅಂತ ಅನ್ಕೊಂಡಿರ್ಲಿಲ್ಲ.
ಗ್ರೋ ಆಗತೈತಿ.
ಆಬ್ವಿಯಸ್ಲಿ ನಾವಿಬ್ರು ಅದಕ್ಕಾಗಿ ಭಾಳ ಅಂದ್ರೆ ಭಾಳ from the day one hard work ಮಾಡಕತ್ತೀವಿ. ಇವತ್ತೂ ಅದ್ರ ಅದ್ರ ಅಷ್ಟಲ್ಲ, ಅದ್ರಕ್ಕಿಂತ ಜಾಸ್ತಿ ಹಾರ್ಡ್ ವರ್ಕ್ ಮಾಡ್ತೀವಿ.
ನಿಂಗೆ ಮಜಾ ಗೊತ್ತ, ನನ್ನ ಅದೇನು ವೆಬ್ಸೈಟ್ ಐತ್ಲ Sridevi online classes dot com, ನಾ ಟ್ವೆಂಟಿ ಟ್ವೆಂಟಿ ಆಗಸ್ಟ್ಗೆ ರಿಜಿಸ್ಟರ್ ಮಾಡಿದ್ನಿ.
ಸೊ ಈಗನೂ ಸದ್ಯ
ಅಂದ್ರೆ ನಾಲ್ಕು ವರ್ಷ ಹಿಂದ.
ಟೂ ತೌಸಂಡ್ ಟ್ವೆಂಟಿ ಒಳಗೆ
ನಂಗೆ ಅಂದ್ರ ಮುಂದೆ ಒಂದೇನೋ ಆದ್ರ ಮುಂದೆ ದೊಡ್ಡದ ಆಗ್ಬೋದ್ಲ ಕ್ಲಾಸಸ್ ಅಂತಂದ Sridevi online classes dot com ಅಂತಂದ ಡೊಮೇನ್ ತೊಗೊಂಡ್ ಇಟ್ಕೊಂಡಿದ್ನಿ ನಾ ಟ್ವೆಂಟಿ ಟ್ವೆಂಟಿ ಆಗಸ್ಟ್ದಾಗ.
ಆದ್ರೆ ನೋಡ್ರಿ, ಇವ್ರು ನೀವು ಆಲ್ರೆಡಿ ಅವಾಗ ಥಿಂಕ್ ಮಾಡಿಟ್ಟಿದ್ರಿ ಕಿ ಮುಂದೆ ಹೋಗಿ ಕ್ಲಾಸ್ ಎಷ್ಟು ದೊಡ್ಡದಾಗ್ತೈತಿ ಅಂತ. ಈಗನೂ ಆ್ಯಕ್ಚುಲಿ ವಿನಯ್ ಅವರು ಎಲ್ಲ ಸ್ಟೂಡೆಂಟ್ಸ್ಗೆ ಬ್ಯಾಕ್ ಎಂಡಿಂದ ಆಕ್ಸೆಸ್ ಕೊಡಕತ್ತಾರು. ಕ್ಲಾಸ್ ತಗೊಳ್ದು ಎಷ್ಟು ಇಂಪಾರ್ಟೆಂಟ್ ಐತಲ್ಲ, ಅಷ್ಟನೇ ಇದು ಬ್ಯಾಕ್ ಎಂಡ್ ಕೆಲಸ ಇಂಪಾರ್ಟೆಂಟ್ ಇರ್ತೈತಿ. Because ಬರ್
ಬ್ಯಾಕ್ ಎಂಡ್ ಆತು. ಎಲ್ಲಕ್ಕಿಂತ ಮಜಾ ಅಂದ್ರ ನಾವು ಹೊಸದಾಗಿ ಆ್ಯಪ್ ಐತಿ, ಎಲ್ಲಾ ಹೊಸಾದ, ಹಿಂಗಾಗಿ ಏನೂ ತಿಳಿಯಲ್ಲ ಅಂತಂದ್ರ <laughs> ಬಾಳ ಜಂಬ್ಲಿಂಗ್ ಆಗತೈತಿ. ಮತ್ತ ಎಲ್ಲಾ ಸ್ವಲ್ಪ ಟೆಕ್ನಾಲಜಿ ಅಂದ್ಕೂಡ್ಲೆ ಎರರ್ಸ್ ಬರ್ತಾವು, ಇದನ್ ಬರ್ತಾವು. ಯಪ್ಪ, ಅದನ್ನೆಲ್ಲ ಸಾಲ್ವ್ ಮಾಡೋತನ ರಾತ್ರಿ ಒಂದ್ ಎರಡ್ ಮೂರ್ ಆಗತೈತಿ, ಗೊತ್ತಾಗತ್ತದ. ವಿಡಿಯೋಸ್ ಒಮ್ಮೊಮ್ಮೆ ಅಪ್ಲೋಡ್ ಆಗತ್ತಾವ, ಒಮ್ಮೊಮ್ಮೆ ಆಗತ್ತಿಲ್ಲ, ಇಂಟರ್ನೆಟ್ ಪ್ರಾಬ್ಲಮ್ ಬರತೈತಿ.
ಸೊ ವರಮಹಾಲಕ್ಷ್ಮಿ ಹಬ್ಬದ ಆಫರ್ ಸ್ಟಾರ್ಟ್ ಆಗಿ ಆಲ್ರೆಡಿ ತ್ರೀ ಡೇಸ್ ಆಯಿತು. ಈಗ ಇನ್ನೂ ನಾಲ್ಕು ದಿನ ಇನ್ನೂ ನಡ್ದೈತಿ. ಸೊ ನಮಗಂತೂ ಇಷ್ಟ ಅಂದ್ರೆ ಮನಿ, ಚೀಕು, ಸಾನು, ಮನಿ ಕೆಲಸ, ಇದು ಆಫೀಸ್ ಕೆಲಸ, ಅದು ಇದು ಎಲ್ಲಾನು ಮೇಂಟೈನ್ ಮಾಡೋದು ಫುಲ್ ಸರ್ಕಸ್ ಗತ್ಲೆ ನಡ್ದೈತಿ. ಹಿಂಗಾಗಿ ಇನ್ನೂ ಒಂದು ನಾಲ್ಕು ದಿನ ಉಳ್ದೈತಲ್ಲ, ಸೊ ಸ್ವಲ್ಪ ನನಗೊಂದು ಸ್ವಲ್ಪ ಹೆಲ್ಪ್ ಆಗಲಿ ಅಂತ ಹೇಳಿ ನಮ್ಮ ಮಮ್ಮಿನ ಕರ್ಸಾಕತ್ತೀನಿ. ನಮ್ಮ ಮಮ್ಮಿಗ ಆಲ್ರೆಡಿ ಮಿರಜ್ ಬಿಟ್ಟಾರು. ಸೊ ಇನ್ನೇನು ನಾಲ್ಕು ಗಂಟೆ ತನಕ ಮೇ ಬಿ ರೀಚ್ ಆಗ್ಬೋದು.
ಬರ್ಬೋದ್ಲ ನಾಲ್ಕರ ತನ.
ಮತ್ತು ಏನ ಅಂದ್ರೆ ಅದೊಂದು ಮಾರಲ್ ಸಪೋರ್ಟ್ ಒಂದು ಬೇರೆ ಇರ್ತೈತಿ ಮಮ್ಮಿ ಇರೋದ್ರಿಂದ. ಸೊ ಮಮ್ಮಿನೂ ಕೇಳಾಕತ್ತಿದ್ಲು, ನಾನು ಇಷ್ಟು ದಿನ ಇರ್ಲಿ ಬಿಡಿ ನಾ ಮೇಂಟೈನ್ ಮಾಡ್ತೇನೆ ಮಾಡ್ತೇನೆ ಅಂತ ಅನ್ನಕತ್ತಿದ್ನಿ. ಬಟ್ ಖರೆ ಹೇಳಕ್ ಬೇಕಂದ್ರೆ ಸ್ಟೂಡೆಂಟ್ಸ್ ಅದು ಇಷ್ಟು ಚಲೋ ರೆಸ್ಪಾನ್ಸ್ ಬರತತ್ತಲ್ಲ, ನಾನು ಫುಲ್ ಆನ್ ಇದ್ರೊಳಗೆ ಬ್ಯುಸಿ ಆಗ್ಬಿಟ್ಟಿನಿ. ಹಿಂಗಾಗಿ ಸ್ವಲ್ಪ ಮಮ್ಮಿ ಬಂದ್ಲಂದ್ರೆ ನನಗೊಂದು ಸ್ವಲ್ಪ ಚೀಕು ಸಾನು ಮನಿ ಕೆಲಸ ಎಲ್ಲಾನು ಒಂದ್ ಸ್ವಲ್ಪ ರಿಲೀಫ್ ಇರ್ತೈತಲ್ಲ, ಅದು ಒಂದು ಹಾ ಒಂದ್ ಸ್ವಲ್ಪ.
ಹ್ಮ್ ಒಂದ್ ಕಡೆ ಫೋಕಸ್ ಮಾಡಿ ಕೆಲಸ ಮಾಡ್ಬೋದು.
ಸೊ ಮಮ್ಮಿ ಅದ ತಗೋನೋರ್ಗಟ್ಲೆ ಆಗ್ತೈತಿ. ಹಿಂಗಾಗಿ ನಾನು ಕರ್ಸಾಕತ್ತೀನಿ, ಹಿಂಗಾಗಿ ಮಮ್ಮಿನೂ ಬರಾಕತ್ತಾಳು. ಮತ್ತು ಇಷ್ಟು ಸ್ಟೂಡೆಂಟ್ಸ್ ನಂಬಿಕೆ ಇಟ್ಟು ಜಾಯಿನ್ ಆಗ್ತಿರ್ತಾರೋ, ಸೊ ಆಬ್ವಿಯಸ್ಲಿ ನಾವು ಅಷ್ಟು ಟೈಮ್ ಅವರಿಗೆ ಡೆಡಿಕೇಟ್ ಆಗಿ ಕೊಡ್ಬೇಕಾಗ್ತೈತಿ. ಸೊ ನಮ್ಮ ಕಡೆಯಿಂದ ಎಷ್ಟು ಆಗ್ತೈತಿ ಅಷ್ಟು ನಾವು ಬೆಸ್ಟ್ ಲೆವೆಲ್ ಟ್ರೈ ಮಾಡಕತ್ತೀವಿ. ಬಟ್ ನಮ್ಮ ಮೇಲೆ ಒಂದು ಬಿಲೀವ್ ಇಟ್ಟಿದ್ಕ thank you ಅಂತ ಹೇಳ್ತೀನಿ. ಆಮೇಲೆ ಇನ್ನೂ ಒಂದಂದ್ರೆ ಇದು ವರಮಹಾಲಕ್ಷ್ಮಿ ಹಬ್ಬ ಆಫರ್ ಆದ್ಮೇಲೆ ಒಮ್ಮೆ ವ್ಲಾಗಿಂಗ್ ಮಾಡೋನು, ಈಗ ಬೇಡ ಅಂತ ಬಿಟ್ಟಿದ್ನಿ. ಬಟ್ ನನಗಂತೂ ನಿಮ್ಮ ಜೊತೆ ಮಾತಾಡಲ್ದೆ ಇರಾಕ ಆಗಂಗಿಲ್ಲ. ಒಂಥರ ಏನೋ ಅದು ಅಂದ್ರ ಹ್ಯಾಬಿಚುವಲ್ ಆಗ್ಬಿಟ್ಟೈತಿ, ಒಂದ್ ಕನೆಕ್ಷನ್.
ಕನೆಕ್ಷನ್ ಆಗ್ಬಿಟ್ಟೈತಿ, ಹ್ಯಾಬಿಟ್ ಆಗ್ಬಿಟ್ಟೈತಿ.
ಏನೋ ವ್ಲಾಗ್ ಮಾಡ್ಲಿಲ್ಲ ಅಂದ್ರೆ ಒಂಥರ ಮಿಸ್ಸಿಂಗ್ ಮಿಸ್ಸಿಂಗ್ ಅನಿಸ್ತೈತಿ.
ನಾನೇ ಎಷ್ಟೋ ಸತ ನೀ ಅದ್ ಲಾಗ್ ಮಾಡತ್ತಿಲ್ಲನ ಏನ್ರೆ, ನಾವ್ ಏನ್ ಮಾಡತ್ತೀವಿ ಅದ್ರದ್ದು ಒಂದ್ ಸ್ವಲ್ಪ ಬಿಹೈಂಡ್ the scenes ಮಾಡೋಣ ಹಂಗ ಹಿಂಗ ನನ್ ತಲ್ಯಾಗ ಬರತ್ತಿತ್ತು. ಬಟ್ ಏನ್ ಅದಲ್ಲ ಹ್ಮ್
ಬಟ್ ಮಿಸ್ಸಿಂಗ್ ಮಿಸ್ಸಿಂಗ್ ಅದ್ಲೆ ಫೀಲ್ ಆಗ್ತೈತಿ. ಹಿಂಗಾಗಿ ಇನ್ನೂ ನಾಲ್ಕು ದಿನ ನಡ್ದೈತಿ, ಇನ್ನೂ ಭಾಳ ಅಂದ್ರೆ ಭಾಳ ಅದ್ರೊಳಗೆ ಬ್ಯುಸಿ ಆಗ್ಬಿಟ್ಟಿವಿ. ಬಟ್ ಎಷ್ಟು ಆಗ್ತೈತಿ ಅಷ್ಟರೇ ಮಾಡಿದ್ರೆ ಆಯ್ತು ಅಂತ ಫೈನಲಿ ನೋಡು.
ಬರತ್ತೆ.
ಸೊ ಫೈನಲಿ ನಾನು ಇವತ್ತಿಂದ ವ್ಲಾಗಿಂಗನ್ನ ಸ್ಟಾರ್ಟ್ ಮಾಡೀನಿ.
ಹಂಗತ್ತಂದ್ ರೆಗ್ಯುಲರ್ ಬರಂಗಿಲ್ಲ, ಟ್ರೈ ಮಾಡ್ತೀವಿ.
ಹಾ, ಎಷ್ಟು ಆಗ್ತದೆ ಅಷ್ಟು ಟ್ರೈ ಮಾಡ್ತೀವಿ. ಇದು ಒಂದು ಸ್ಟೂಡೆಂಟ್ ಇದು ಇಂಪಾರ್ಟೆಂಟ್ ಕಾಲ್ ಬರತೈತಿ, ಅವ್ರ ಜೊತೆ ಮಾತಾಡಿ ಆಮೇಲೆ ನಾನು ನಿಮಗೆ ಸಿಗ್ತೀನಿ.
ಏ ಚಿಕ್ಕು, ಚಿಕ್ಕು ಯಾರು ಬಂದಾರ ಇಲ್ಲಿ?
ಯಾರು ಬಂದಾರು ಗೊತ್ತೈತ್ ನಿಂಗ? ಚಿಕ್ಕು ಯಾರು ಬಂದಾರ ಗೊತ್ತೈತೇನ?
ಚಿಕ್ಕು, ಅಜ್ಜಿ, ಅಜ್ಜಿ, ಶ್ರೀ, ಆ ಪಿಲ್ಲೋ ಯಾರು ಇಟ್ಟಾರಲ್ಲಿ
ಯಾರು ಬಂದಾರು? ತುಳಿ ಬೇಡ ಹಂಗೆಲ್ಲ ಹೊಲಸ್. ಸಾನು
ಕೇಳಕ್ಕೀಗ.
ನೆನಪೈತಿಲ್ಲ, ಮಕ್ಕೊಂಡಾಳ ಮಧ್ಯಾಹ್ನ ಹಿಂಗೊಮ್ಮೆ ಬಕ್ಲ ತೆಗದ್ಲ, ಪಿಲ್ಲೋ ತಗೊಂಡ್ ಬಂದ್ಲ.
ನಾವಿಬ್ರು ಡೈನಿಂಗ್ ಟೇಬಲ್ ಮೇಲೆ ಕೂತೀವಿ ಊಟ ಮಾಡ್ಕೋತ.
ನಾವಿಬ್ರು, ಹಾ ನಾನು ಇವ್ರ ಡೈನಿಂಗ್ ಟೇಬಲ್ ಮೇಲೆ ಊಟ ಮಾಡತ್ತೀವಿ ಮಧ್ಯಾಹ್ನ.
ಹ್ಮ್.
ಆಮೇಲೆ ಏನಾತು ಅಂತ ಹಿಂಗ ನೋಡಾತೀವಿ, ಆಕಿ ಹಿಂಗ್ ನಮ್ ಕಡೆ ನೋಡ್ಲ, ಪಿಲ್ಲೋ ತಗೊಂಡ್ ಬಂದ್ ಇಲ್ಲಿ ಇಟ್ಲ, ಮತ್ ಹೋಗ್ ಮತ್ ವಾಪಸ್ ಮಕ್ಕೊಂಡ್ಬಿಟ್ಲ. ನಾ ಸಾನು ಏನಾತ ಏನಾತ ಇಬ್ರು ಕೇಳಾತೀವ್, ಮಾತಾಡಲಿಲ್ಲ ನಮ್ ಜೋಡಿ.
ಚಿಕ್ಕು ಅಲ್ಲಿ ಬುಕ್ ಮೇಲೆ ಬರಿಯಪ್ಪ, ಅಲ್ಲಿ ಟೇ ಇದ್ರ ಮೇಲೆ ಬರಿ, ಆ ಇದ್ರ ಮೇಲೆ ಬರಿ,
ಕನಸು ಬಿದ್ದಿತ್ತ ನಿನಗ?
ಅದ ಏನ್ ಇಲ್ಲಿ ಬರಿ, ಇದ್ರ ಮೇಲೆ ಬರಿ, ಇದ್ರ ಮೇಲೆ ಅಲ್ಲೆಲ್ಲ ಕುಂಡ್ರಬೇಡಿ, ಇಲ್ಲಿ ಮ್ಯಾಲ್ ಬರಿ.
ಅನ್ನ ಇದ್ರ ಮೇಲೆ ಬರಿ. ಎಲ್ಲಿ ಕೊಂಡ್ರಲ್ ಬಿಡು.
ನೋಡಲ್ಲ ಸ್ಟೈಲ್ ನೋಡ್ರಿ ಅವ್ನ ಸ್ಟೈಲ್. ನನ್ನ ನನ್ನ ಈ ಕಡೆ ಮುಂದಿಂದ ಬರ್ರಿ ಅಂದ್ರೆ ಅವ್ನ ಸ್ಟೈಲ್ ಕಾಣಿಸ್ತೈತಿ.
ಅಯ್ಯೋ.
ಹ್ಮ್ ಏ
ಏನ್ ಬರೆಯಕತ್ತೀರಪ್ಪ? ಏನು ಅಕ್ಷರ?
ಹಾ, back to back to topic. ಹಾ,
ನಿಂಗ್
ಅಕ್ಷರ.
ನಿಂಗೆ ಏನು ನೆನಪಿಲ್ಲ ಶ್ರೀ?
ನೆನಪೈತೆ ಇಲ್ಲೋ? ನಾನಂದೆ ಮಮ್ಮಿ ಮತ್ ಹೋಗಿ ಗಾಬರಿಯಾಗಿ ಬಾಕ್ಲ ತೆಗೆದ್ ನೋಡಿ ಇವ್ರನ್ನಕತ್ರು ಬಾಕ್ಲ ಮುಚ್ಕೊಂಡಾಳ, ಒಳಗ್ ಹೋಗಿ ನೋಡಿ ಬರುವಂತಾರು.
ಏನು ನೆನಪಿಲ್ಲತ್ತ?
ಒಳಗ್ ಹೋಗಿ ನೋಡ್ತಾನ ಮಕ್ಕೊಂಡ್ಬಿಟ್ಟಾಳ ಬ್ಲಾಂಕೆಟ್ ಹೊಚ್ಕೊಂಡು. ಮತ್ತ
ನಿಧಿಗನಾಗ ಹೋಗಿ ಬಂದ.
ಹಿಂಗ ನಡ್ಕೋತ ಹೋಗಿ ಮತ್ ನಿಧಿಗಣ್ಣಾಗ ಎಲ್ಲರೇ.
ಓ ಅಯ್ಯೋ, ಯಾರೋ ಒಬ್ರು ಹೋಗಿದ್ರು ಹಂಗ.
ಅದ ನಂಗ್ ಟೆನ್ಷನ್ ಬಂತು. ನಾ ಇವ್ರಿಗೆ ಅನ್ನಕತ್ತೀನಿ ನಿಧಿಗಣ್ಣಾಗ ಬಂದ್ ಹಿಂಗ್ಯಾಕ್ ಹೋದ್ಲ
ಹಂಗಲ್ ನೋಡ್ರಿ, ಪೂರಾ ಬಾಗ್ಲಾ ತಗದ್ ಲಾಕ್ ಡೋರ್ ತಗದ ಪಿಲ್ಲೋ ತೊಗೊಂಬಂದ್ ಇಲ್ಲಿ ಇಟ್ಟು ಹೋಗಿ ಮಕ್ಕೊಂಡಾಳ ಅಂದ್ರ ಆಕಿಗ್ ನೆನಪಿಲ್ಲ.
ಇಲ್ಲ ಇಲ್ಲ, ನಾವ್ ಸಾಲಿ ಕಲಿಯಕ್ ಮುಂದ ನಮ್ ಗೆಳತಿ ಅಕ್ಕ ಅಕ್ಕ ನೋಡ್ರಿ, ಬಾಗ್ಲ ತಗದ್ ಪೂರ್ಣ ಬಜಾರ್ಕ್ ಹೋಗಿದ್ರತ್ತು.
ಮತ್ ಬಾಗ್ಲ ಹಾಕೊಂಡಾಳ.
ಬಜಾರ್ ಸಂತಿ ಮಾಡ್ಕೊಂಡ್ ಬಂದ್ರ ಮತ್ತ.
ಇಲ್ಲ ಇಲ್ಲ, ಪೂರ್ಣ ಬಜಾರ್ಕ್ ಹೋಗ್ಯಾಳ್ರಿ. ಮತ್ ಹೋಗ್ ಬೆಣ್ಣ ಹತ್ತಿ ಕರ್ಕೊಂಡ್ ಬಂದ್ರು.
ಏ
ಏನಂತೆ?
ಪೂರಾ ಲಾಕ್ ಮಾಡ್ಬೇಕು ಮನಿಯೆಲ್ಲ ನಾವು.
ಅಯ್ಯ ಬಾ.
ಲಾಕ್ ಗೀಕ್ ತೆಗೆದ್ ಹೋದೆ ಅಂದ್ರ ಹೋದೆ ರಾತ್ರಿ.
ಹ್ಮ್
ಮಮ್ಮಿ, ನಂಗೆ ನೆನಪಿಲ್ಲ.
ನಾವು ನಕ್ಕಿದ್ದೇವೆ ಅವತ್ತು ಭಾಳ.
ಖರೇನಾರ ಸಾನು, ಸುಳ್ಳು ಹೇಳತ್ತಿಲ್ಲ ನಾವ. ಈ ಪಿಲ್ಲೋ ತಂದು ಇಲ್ಲೇ ಇಟ್ಬಿಟ್ಟಿ ಹಿಂಗ. ನಾವನ್ನತ್ತೀವಿ ಏನಾತ್ ನಂಗೇನ್ ನೀ ಎದ್ದಿ ನಿದ್ದೆ ಆತ ತಿಳ್ಕೊಂಡ. ಈ ಸಾನುಗ ಬಹುಶಃ ನಿದ್ದೆ ಆತೇನೋ ನಿದ್ದೆ. ಸಾನು ಏನ್ ಏನ್ ಅನ್ನತ್ತೇನೋ ಹೋಗೇ ಬಿಟ್ಟೆ ಹಂಗ. ಅಜ್ಜಿ ಬಂದಾಗ ಖುಷ್ ಆದಿಲ್ಲ? ಯಾವಾಗಿಂದ ಹದಿ ಕಾಯತ್ತಿದ್ದೆ ಅಜ್ಜಿದ. ಹಾ, ಹೇಳ್ದಿಲ್ಲ ಅಜ್ಜಿಗ ಒಂದ್ ನೂರ್ ಸಲ.
ಹೇಳ, ನಂಗೆ ಏನು ಆಟ ನಂಗೆ ಕೇಳ, ನಂಗೆ ಏನು ಆಟ ಕನ್ಫ್ಯೂಸ್ ಆಗತ್ತೆ. ನಾ ನಾ ಕೇಳ, ನಾ ಎದ್ದೇನೆ ಅಂದ್ರೆ ಈಗ ನಾ ಯಾವಾಗ ಎದ್ನಲ್ಲ?
ನಿದ್ದೆಗಣ್ಣಾಗಿದ್ದ. ಹ್ಮ್ ನಿಂಗೆ ಏನೂ ನೆನಪಿಲ್ಲ?
ಇಲ್ಲ.
ಹ್ಮ್ ಆಯ್ತು ತಗೊಂಡು ನಿದ್ದೆಗಣ್ಣಾಗನೇ ಇದ್ದೆ. ಹಾ, ಯಾರ ಯಾರ?
ನಾ ಯಾರದಿನಿ ನಾ?
ಅಜ್ಜಿ.
ಅಕ್ಕ.
ಹ್ಮ್
ಅಕ್ಕ ಆತು.
ಅಕ್ಕ ಅದ
ನಾ
ಅಕ್ಕ
ಆಕೆ ಅಕ್ಕ ಅದ.
ಯಾರ?
ಒಂದು ವರ್ಡ್ ಎಕ್ದಮ್ ಪರ್ಫೆಕ್ಟ್ ಕಲ್ತಾನ.
ನಾ ಯಾರದೀನಿ?
ಈಕೆ ಅಜ್ಜಿ, ಅಜ್ಜಿ ಅನ್ಬೇಕ. ಏನನ್ನೋದು ಚಿಕ್ಕು? ಯಾರು ಬಂದಾರ? ಯಾರ?
ಅಷ್ಟ ಕೈ ಹಿಡಿದು ತೋರಿಸ್ತಾನ ಕರೆ ಅಜ್ಜಿ ಅನ್ನಂಗಿಲ್ಲ.
ಹಾ ಹಾ ಇದ್ರ ಮೇಲೆ ಬರೀನಿ, ಅದು ಬಿಟ್ಟು ಎಲ್ಲೂ ಬೇರೆ ಕಡೆ ಬರಿಬೇಡಪ್ಪ. ಅಜ್ಜಿ ತೋರ್ಸು, ನಾವ್ ಎಲ್ಲಿಟ್ಟಿವಿ ಅದನ್ನ.
ಏನು ಅಕ್ರೋಡ ನಂಗೆ ತೋರ್ಸಪ್ಪ ನೋಡು ಹಂಗಾದ್ರ. ತೋರ್ಸು ತೋರ್ಸು ತೋರ್ಸು.
ಹಾ, ಅಮ್ಮ ಇಟ್ಟ. ಎಲ್ಲಿಟ್ಟಾಳು? ಎಲ್ಲಿಟ್ಟಾಳು? ಎಲ್ಲೇ? ಹಾ, ತಡಿ ಕೊಡ್ತೇನ.
ಅಕ್ಕ. ಅಕ್ಕ.
ಅಚ್ಚಾ,
ಅವಂಗಲ್ಲಿ ಗೊತ್ತಾಗ್ಬಿಟ್ಟತ್ರಲ್ಲ ಒಟ್ಟೆಲ್ಲ ತಿಂಡಿ ಇರ್ತೈತತ್ತ.
ಇಲ್ಲ, ಆಗಲೇ ಮಮ್ಮಿ,
ಅಲ್ಲಿ ಹೋಗ್ತಾನು, ಡೋರ್ ಸರಸ್ತಾನು, ಮತ್ತ ತನಗೆ ಏನ್ ಬೇಕತ್ ತೊಗೊಂಬರ್ತಾನು.
ಹೌದೌದು, ಆಗ ಮಮ್ಮಿ ಬಂದಿದ್ರಲ್ಲ ಅವಾಗ ಡೋರ್ ಸಸಿದ ಅಲ್ಲಿ ಏನೂ ಇಲ್ಲ ಏನೂ ಇಲ್ಲ ಅಂದ್ರು ತಿಳಿ ಕೇಳಲಿಲ್ಲ. ಅದು ಹೋಗಿ ಬಾಟ್ಲಿ ತಗೊಂಡ್ ಬಂದು ತಿಂದ.
ಅವನ್ ಫೇವ್ರೇಟ್ ರೀ ವಾಲ್ನಟ್.
ಅವಂಗ ಬಾಟಲ್ ಗಿಟಲ್ ಎಲ್ಲ ಗೊತ್ತಾಗ್ಯಾವ ಈಗ.
ನೋ ತಗೋ ತಗೋ.
ಹಾ, ತಗೋ ತಗೋ.
ಮತ್ತೆ ಒಂದ್ ಪೀಸ್ ಅಲ್ಲಿ ಟೇಬಲ್ ಮೇಲೆ ಇಟ್ಟಿದ್ದ ನೋಡು, ತೋರ್ಸಾಕಂತ.
ಅವ ಹಂಗ ಅಂತ ಪೀಸ್ಗಳು ಭಾಳ ಇಡ್ತಾನ. ಕೊಟ್ಟಿಲ್ಲ ಮತ್ತೆ ಈಗ ತಗೋ. ಹಾ, ತಗೋ.
ನೀನ ಕೈಯಾಕ. ಹಾ ಹ್ಮ್
ಅವ್ವ ದೇವ್ರೇ, ಹಿಂಗೈತೆ ವಿಚಾರ.
ವಾವ್, ಇಷ್ಟು ದಿನ ಇಷ್ಟು ಸಿಕ್ಕಾಪಟ್ಟೆ ಮಳಿ ಬಿತ್ತೇವ, ಒಂದು ದಿನ ಲೈಟ್ ಹೋಗ್ಲಿಲ್ಲ.
ಹ್ಮ್
ಇವತ್ ನೀ ಬಂದಿ ಒಂದ್ ಸ್ವಲ್ಪ ಮಾತಾಡ್ಕೋತ್ ನೀವ ಅಂತ ಅಡ್ಗೆ ಮಾಡ್ಬೇಕಂದ್ರ ಇವತ್ ಲೈಟ್ ಹೋಗ್ಯಾವ.
ಹಾ
ಮತ್ ಇವತ್ತೇನ್ ಮಳಿ ಇಲ್ಲ ಏನಿಲ್ಲ, ಕೆಟ್ಟ ಕಡಕ್ ಬಿಸಿಲೈತಿ.
ಫುಲ್ ಕೆಟ್ಟ ಬಿಸಿಲೈತ್ ಮತ್ತೆ ಇವತ್ತ ಕರೆ ಲೈಟ್ ಹೋದು.
ಮತ್ ನಮಗರ ಲೈಟ್ ಹೋದಾಗನ ಇನ್ವರ್ಟರ್ ನೆನಪಾಗ್ತೈತಿ, ಲೈಟ್ ಹೋಗ್ಲಿಲ್ಲ ಅಂದ್ರೆ ನೆನಪು ಇರಂಗಿಲ್ಲ. ಏನಾತು ಈಗ್ಲೇ? ಏನಾತು ಏನಾತು ನಿನ್ಗ?
ಸ್ವಲ್ಪ ಕುಡಿಸ್ತೀಯ
ಹಾ, ಮಲಗಿಸ್ಬಿಡ್ಲನ? ಮಲಗಿಸ್ಬಿಡ್ಲಿ? ಮಲಗಿಸ್ಲನ? ನಡಿ ಮಲಗಿಸ್ತೀನಿ.
ಊಟ ಕೇಳ್ತಾನ ಮತ್ತ?
ಹಾ, ಇಲ್ಲ ಇಲ್ಲ, ಹೇಳಂಗಿಲ್ಲ, ಮಕ್ಕೋತಾನ.
ಊಟ ಕೇಳ್ತಾನ? ವಾವ್, ಜಾದು ಮಾಡಕತ್ತಾಳ್ರಿ ಸಾನು, ಜಾದು ಮಾಡಕತ್ತಾಳ. ಅಯ್ಯ, ಆಕಿಗೆ ಸಿಗಲ್ತದ.
ಹ್ಮ್ ಅಕ್ಕಿನ ಜಾದು ಆಕಿಗ. ಆಕಿ ಕಡೆ ಇನ್ನೊಂದ್ ಜಾದು ಐತ್ರ, ಆಮೇಲೆ ನೆನಪ್ ಮಾಡ್ರಿ ಸಣ್ಣ ಅದ ಉದ್ದ ಗಿಡ್ಡ ಮಾಡೋ ಜಾದು.
ಅದೇ ಹೌದು ಹೌದು, ಇನ್ನೊಂದು ಜಾದು ಐತಿ ನಿನಗೆ ಅಂತಿಕ.
ಹ್ಮ್ ಭಾರಿ ಇದ್ರ ಅದು, ನೀವ ಶಾಕ್ ಆಗ್ತಿರದ್ ನೋಡ್ರ.
ಹೌದು, ಈಗ ನೋಡ್ರಿ ಏನೈತಿದು? ಅದು ಏನೈತಿಪ್ಪೆ? ಇದು ಹಾರ್ಟ್ ಐತಿ. ಹಾರ್ಟ್ ಹೋಗಿ ಪೆನ್ ಮಾಡ್ತಾಳೆ, ಪೆನ್ ಹೋಗಿ ಬ್ಲಾ ಬ್ಲೂ ಪೆನ್ ಹೋಗಿ ಪಿಂಕ್ ಪೆನ್ ಮಾಡ್ತಾಳ್ರಿ ಆಕಿ.
ಹ್ಮ್
ಹಾ, ಅಷ್ಟು ಜಾದು ಮಾಡ್ತಾಳ್ರಿ ಆಕೆಲ್ಲ.
ಅದ ಪರಿ ಲೆಫ್ಟ್ ಎಲ್ಲ ಇಟ್ಲ.
ಆ ಮಾಡ್. ಹಾ
ಅದು
ಸುಡಂಗಿಲ್ಲ.
ಲೈಟ್ ಹೋಗ್ಯಾವು, ಆ ಕಡೆ ಸಾನು ಗುರಿ ಬಂದಾವು, ಈ ಕಡೆ ಇವು ಅಳಕತ್ತಾನು. ಯಪ್ಪ, ಏನ್ ಪರಿ ಆಗ್ತಾವ್ರಿ, ಜಿಗ್ದಾಡ ಜಿಗ್ದಾಡ
ಯವ್ವ
ಎಲ್ಲ ಓಡ್ ಬಂದು
ಜಿಗ್ದಾಡ. ಪಾಪ ಮಮ್ಮಿಗಲ್ಲಿ ಒಂದ್ ಸಿಗಾತತಿ, ಸಿಗೋದ್ ಕತ್ಲಾಗ. ಅಡ್ಗೆ ಮನಿ ಮೊದ್ಲ ಮತ್ತೊಬ್ರ ಒಬ್ರಕೊಬ್ರ ಇದನ್ ಕೇಳಂಗಿಲ್ಲ.
ನೋಡಿ ಈಗ ಶಾಂತ ಅಲ್ಲಿ ಹೆಂಗ್ ಶಾಂತ ಆದ್ ನೋಡಿ ಈಗ.
ಫ್ಯಾನ್ ಹಚ್ಕೊಂಡ್ ಎಲ್ಲ ಗಾಯನ ಗಾಬರಿ ಬಿಡ್ತಾನ ಗಾಯನ.
ಫ್ಯಾನ್ ಹಚ್ಕೊಂಡು ಕಡೆಗೆ ಚಲೋ ಮಾಡಿದ್ನಿ, ಅದು ಫ್ಯಾನ್ ನೆನಪು ಮಾಡಿದ್ದೆ.
ನನಗೆ ಅದ ಅನಿಸ್ತು, ಅದ್ ಫ್ಯಾನ್ ಇರ್ತಾರ ಒಂದ್ ಸ್ವಲ್ಪ ಗಾಳಿಯರ ಬಿಸಿಲು ಹೋತತಾನೇನ.
ಹಾ
ಮೊದ್ಲ ಶಕಿ, ಕೆಟ್ಟ ಶಕಿ.
ಯಾರ ಚಿಕ್ಕು ಗಾಬರಿ ಮಾಡ್ತಾರ,
ಹೋತ್ರಿ ಹಣ್ಣು ಹೋತ್ರಿ.
ಏನ್ ಹೇಳಕ್ ಬರಂಗಿಲ್ಲವ ತಡಿ.
ಗಾಬರಿ ಮಾಡಿದಾರ
ಫ್ಯಾನ್ ಬ್ಯಾಟ್ರಿ ಮುಗಿಯೋಣ, ಮತ್ ಬರ್ಬೋದು ಮಮ್ಮಿ.
ಲಗಡ. ಚಾಚುನ ಅಂಗಡಿಯಾಗ ಅದಾವ ಫ್ಯಾನ್ಗಳು, ಹೌದಿಲ್ಲ? ಆ ಹ್ಞೂ, ಮತ್ತೆ ಹೌದಿಲ್ಲ, ಚಾಚಿನ ಅಂಗಡಿಯಾಗ ಅದ ಇಲ್ಲ ಫ್ಯಾನ್?
ತೊಗೊಂಬರ್ರಿ ನಾವು. ತೊಗೊಂಬರ್ನು.
ಇಂಥವದಾವು.
ಹಾ, ಇದ್ರಾಗ ಕಲರ್ ಕಲರ್ದ ಅದಾವ್ರಿ.
ಓಕೆ,
ಅದಾವಲ್ಲ, ರಗಡ್ ಫ್ಯಾನ್ ಅದಾವ, ದೊಡ್ಡ ಸಣ್ಣ.
ಇಷ್ಟ ಇಷ್ಟ ಒಂದ್ ಬಂದೈತ್ರಿ, ಇಷ್ಟ ಒಂದ್ ಐತ್ರಿ, ಚಂದ ಐತ್ರಿ ಅದು.
ಅದೇ ಟೇಬಲ್ ಫ್ಯಾನ್ ಗತ್ಲೆ. ಅಂದ್ರೆ ನಾವು ಟೇಬಲ್ ಫ್ಯಾನ್ ಅಂತೀವಿ ಅಂತಾವ್ ಸಣ್ಣುಲ ಮಿನಿ ಫ್ಯಾನ್.
ಹಿಂಗೈತ್ರಿ. ಅಂದ್ರ ರೀ?
ಈಗ ಟೇಬಲ್ ಫ್ಯಾನ್ ಇಡ್ತೀವಲ್ಲ, ದೊಡ್ಡ ಟೇಬಲ್ ಫ್ಯಾನ್ ಅಂತಾವ
ಹಾ ಹಾ ಹಾ,
ಈಗ ನಮ್ದು ಐತ್ಲ ತಳಗ ಹಂಗ.
ಸಣ್ಣನು ಬಂದಾವಿಲ್ಲ.
ಅದು ಆತ್ರಿ. ಇಂತಾತ್ರೊಳಗ್ರಿ ಹಿಂಗ ಎಲ್ಲಾರ ನಾವ್ ಹಿಂಗ ಶೆಕೆದ ಆಗ್ತಿರ್ತೈತ್ರಲ್ಲ, ಹಂಗ ಹಿಂಗ ಹಿಡ್ಕೊಂಡ ಇಷ್ಟ ಇದ್ರ ಚಂದ ಐತ್ರಿ ಅದು.
ಹಾ, ಓಕೆ. ನೋಡಿದಿಲ್ಲ ಹೆಂಗೈತ್ ನಮ್ ತಾಕತ್ತ?
ಹೋತ್ರಿ ಈಗ.
ಅದು ಈಗ ಚಲೋ ಅನಿಸ್ತಿಲ್ಲ ನಿನಗೀಗ? ಅಳುದ್ ಹೆಂಗೈತ್ ನೋಡುದಿಲ್ಲ?
ಚಿಕ್ಕು, ಏನಾಗಿತ್ತ
ಶಾಂತ ಶಾಂತ ಅನ್ಕೋತ ಒಮ್ಮೆ
ನಿಂಗೆ? ಏನಾಗಿತ್ತ? ಯಾಕೆ ಅಳತ್ತಿದ್ದಿ?
ಒಮ್ಮೆ ರಾಗ ತಗೋತಾನೆ ಅವ್ವ.
ಏನ್ ಮಾಡುದು? ಗಪ್ಪ ಹೋಗಲ್ಲ, ಗಪ್ಪರ ಹೆಂಗ್ ಮಾಡುದು?
ಭಾಳ ಕೆಟ್ಟ.
ಮಹಾಬಲೇಶ್ವರ ಒಳಗ ಹಿಂಗಾಗಿತ್ಲ, ಹೆಂಗಾಗಿತ್ರಿ?
ಮತ್ತೆ ಈಗ ಏನು?
ಸೇಮ್ ಹಿಂಗಲ್ಲ. ಹೋದ ದಿನಾನ ರಾತ್ರಿ ಮಹಾಬಲೇಶ್ವರ್ಗ, ಹೋದ ದಿನಾನು ರಾತ್ರಿ ಸೇಮ್ ಹಂಗ ಮಾಡಿದೆಲ್ಲ.
ಹಾ, ಏ
ಏ ಸಾನು, ಸಾನು, ಅದು ಲೈಟ್ ಬರೋಣ
ಏನಪ್ಪಾ ಇದ ಇಲ್ಲಿ ಬಂದೀವ್ ದೂರ ತಂದ
ಬಾ.
ತೋರ್ಸಕ್ಕೆ ಬಾರಪ್ಪ, ಹಂಗ ಮಾಡ್ಬೇಡ.
ನೋಡಿಲ್ಲ, ಕತ್ಲಾಗ ಏನ್ ಕಾಣಂಗೂ ಇಲ್ಲ ಅಜ್ಜಿಗ.
ನನಗ
ಊಟ ಮಾಡ್ ಫಸ್ಟ್ ಪಟ ಪಟ.
ನೋಡ, ಅಜ್ಜಿ ಇರ್ತಾಳ ಇನ್ನ ಮುಂದೆ ಅನ್ಸುತ್ತ ಅಜ್ಜಿ. ಈಗ ಏನು ಇದು ಮಾಡ್ಬೇಡ ಗಪ್ಪ.
ಇಲ್ಲ, ಅಯ್ಯೋ ಹಾಕ್ಯವ್ವ ಮಮ್ಮಿ ಆ ಮಾಡತತಿ.
ನೋಡಲೆ.
ಹಾ.
ಇಲ್ಲ, ಮುಗೀತ.
ಅಯ್ಯ, ಮತ್ತೆ ಆ ಮಾಡ್ದಿಲ್ಲ.
ನಾ ಖುಷಿ ಆದ್ನಲ್ಲೋ.
ಒಮ್ಮೆ ತಪ್ಪು ಮಾಡಿದ್ದಾಳ, ಅವ ತಪ್ಪಿ ಮಾಡಿದವ.
ಹಾ, ಇಲ್ಲ ಇಲ್ಲ, ಹಾ, ಅಕ್ಕಾಗ ತಿನ್ನಿಸ್ರ, ಅಕ್ಕಾಗ ತಿನ್ನಿಸ್ರ. ನಿಂಗೂ ಮಮ್ಮ ಮಾಡಿಸ್ಲಿ?
ನಾ ತಿನ್ನಿಸ್ಲಿ? ನಾ ತಿನ್ನಿಸ್ಲಿ?
ಮಮ್ಮಮ್
ನಾ ತಿನ್ನಿಸ್ಲಿ?
ತೊಂಬರ್ಲು.
ಹುಡುಗರು ಅಳಾಕತ್ರ ಏನು ತಿಳಿಯಂಗಿಲ್ಲವ.
ಹಾ ನೋಡಿದೆ, ಅಜ್ಜಿ ತಿನ್ನಿಸ್ತಾರ.
ಅಜ್ಜಿ ನೋಡಲ್ಲ, ಅಜ್ಜಿ ಅಜ್ಜಿ.
ಆ ಅಜ್ಜಿ ಕೈ ಮಾಡ್ಲ.
ಹೌದಾ?
ಹ್ಮ್
ಆ ಮಾಡು, ಆ ಮಾಡು.
ಆಮಡು ಆಮಡು ಆಮಡು.
ಐ ಇಲ್ಲ, ನೀನ ಕೈ ಮಾಡ್ದಲ್ಲ ಮತ್ತೆ.
ಅಯ್ಯ, ಬೇಡದಿಲ್ಲ. ಹಾ.
ಎಲ್ಲ ನಾಟಕ,
ಹಾ, ಇಲ್ಲ, ಹಾ, ಇಲ್ಲ, ಬೇಡ.
ಸುಮ್ಮನದ.
ಎಲ್ಲ ನಾಟಕ ಬರೇ.
ಪಪ್ಪನ್ ಕಡೆ ಕುಂಡ್ರು, ನಾನು ನಿಂಗೆ ಮಮ್ಮಮ್ ಕಲ್ಸ್ಕೊಂಡ್ ಬರ್ತಾನ. ಒಂದಿಟ ಊಟ ಮಾಡೋಣಂತ.
ಮಧ್ಯಾಹ್ನ ಉಣ್ಸಿದ್ನಲ್ಲ, ಮತ್ತೆ ಹೆಂಗ್ ಉಂಡೆ ಮಧ್ಯಾಹ್ನ?
ಹಾ,
ನಾವಂತುತ್ತ ಚಾಚಿ ಅಂತುತ್ತ. ಲೈಟ್ ಬಂದಿಲ್ಲ.
ಲೈಟ್ ಎಷ್ಟೊತ್ತು ತೆಗದ್ರ?
ಗಾಳಿ ಚಲೋ ಐತ್ಲ ಇದು.
ಮಸ್ತ್ ಐತಿ ಗಾಳಿ, ಏನ್ ಕೇಳ್ತಿ?
ಹ್ಮ್ ಹ್ಮ್ ಹ್ಮ್
ಅದಕ್ಕ ಅದ ಮಾತ್ರಿ ಅದು.
ಹಾ, ಏನ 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 ರೀ?
ಅಮ್ಮ.
ಇಸ್ಕೋಲು. ಹಂಗ ಅನ್ನ ತಗೊಂಬರ್ತಾನ, ನಂಗೆ ಗೊತ್ತಾಗಲ್ಲ.
ಹ್ಮ್ ಹಾ
ಲೇಪಿ.
ಹಾ ಹಾ,
ಆಯ್ತಪ್ಪ, ಕೊಡಂಗಿಲ್ಲ ಅವ. ನೋಡೋದು ಬ ಇದನ್
ನಾ ಕಲ್ಸ್ತಾರ್ಲೇನ?
ಇಲ್ಲ, ಕೊಡಂಗಿಲ್ಲ.
ಮಾಡತ್ತಾನ. ಏನತ್ತಾರ.
ಕಲಿಸ್ಲೇನ್ರಿ? ಇಲ್ಲ ಇಲ್ಲ, ಕಲಿಸ್ತಾನು, ಅವ್ರು ಕರ್ಕೋತಾರ, ತಗೋ ತೊಗೊಂಬರ್ತಾನ.
ನೋಡು, ಎಲ್ಲಾರು ಮಾಡೋದು ನಿಂಗ ಸೇವಾ.
ಹ್ಮ್ ಎಲ್ಲಾರು ಒಂದೊಂದು ಡ್ಯೂಟಿ.
ಏನು ಎಟ್ಟು ಅಳಾಕತ್ರ ಮನಿ ಬಂದು ಕುಣಿದ್ರು ಅದೇನು ಮಮ್ಮಿನ.
ಹೀರೋ ಐತ್ರಿ ಹೀರೋ.
ಅಯ್ಯ, ನಾನೇ ಹೆಸರು ನೀವ ಮಾಡಿಲ್ಲ.
ಹೌದೌದು, ಭಯ ಬತ್ರಿ ನೀರ್ ಬಚ್ಚ.
ನಾ ಅದಕ್ಕೆ ನಿಮ್ಗೆ ನೀವು ನೋಡಿ ಬರ್ರಿ, ಯಾಕೋ ಆತನ್ರಿ ಅಂತಂದು.